ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, ಇವಾಗ K S R T C third list ಕೂಡ ಬಿಟ್ಟರು, ಥರ್ಡ್ ಲಿಸ್ಟು ಕೂಡ ಕಂಪ್ಲೀಟ್ ಆಗೋಯ್ತು. ಅದ್ರ ಜೊತೆಗೆ ಸ್ನೇಹಿತರೆ, ಇವಾಗೇನು ಉಳಿದಿರುವಂಥ ಐನೂರ ನಲವತ್ತೈದು ಪೋಸ್ಟು ವಂಚಿತರಾಗಿರುವಂಥ ಎಲ್ಲ ಅಭ್ಯರ್ಥಿಗಳು ಕೂಡ ಇವಾಗ ಹೋರಾಟದ ದಿನಾಂಕವನ್ನು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸ್ನೇಹಿತರೆ, ಸಾವಿರದ ಇನ್ನೂರ ಏನೋ ಡ್ರೈವರ್ ಪೋಸ್ಟ್ಗೂ ಕೂಡ ಇವರು ಇನ್ನೂ ತಗೊಂಡಿಲ್ಲ ಕೆ ಎಸ್ ಆರ್ ಟಿ ಸಿನವರು. ಸಾವಿರದ ಇನ್ನೂರು ಡ್ರೈವರ್ ಹುದ್ದೆಗಳು ಸೇರಿ ಮತ್ತು ಐನೂರ ನಲವತ್ತೈದು ಏನು ಕಡಿತಗೊಂಡಿರುವಂಥ ಡಿಕಮ್ಸಿ ಹುದ್ದೆಗಳನ್ನು ಸೇರಿ ಎಲ್ಲ ಅಭ್ಯರ್ಥಿಗಳು ಒಗ್ಗೂಡಿ ಫ್ರೀಡಮ್ ಪಾರ್ಕ್ನಲ್ಲಿ ಮುಂದಿನ ತಿಂಗಳು ಐದು ಅಥವಾ ಆರನೇ ತಾರೀಕು ಅಭ್ಯರ್ಥಿಗಳು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಎಲ್ಲ ಅಭ್ಯರ್ಥಿಗಳು ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯವಾಗಿ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ, ಸರಿನಾ? ಇವಾಗ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಕಡೆಯಿಂದನೂ ಕೂಡ ಒಂದು ಪರ್ಮಿಷನನ್ನು ತೊಗೊಂಬಂದಿದ್ದಾರೆ. ಇದಕ್ಕೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಂಘನೂ ಕೂಡ ಒಂದು ಬೆಂಬಲವನ್ನು ಕೊಟ್ಟಿದೆ. ಅವರ ಬೆಂಬಲದಲ್ಲಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಇವಾಗ ಆ ಲೆಟ್ರು ಕೂಡ ಇವಾಗ ನನಗೆ ಕಳಿಸ್ಕೊಟ್ಟಿದ್ದಾರೆ ಅಭ್ಯರ್ಥಿಗಳು. ಸರ್, ನಿಮ್ಮ ಮುಖಾಂತರನೂ ಕೂಡ ದಯವಿಟ್ಟು ಎಲ್ಲ ಅಭ್ಯರ್ಥಿಗಳಿಗೆ ತಿಳಿಸ್ಕೊಡಿ. ಆ ಒಂದು ದಿನಾಂಕದಂದು ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಬಂದು ಹೋರಾಟದಲ್ಲೇ ಭಾಗವಹಿಸಿ ಅಂತ ನಮಗೂ ಕೂಡ ಕರೆ ಮಾಡಿ ಯಾರು ಹೋರಾಟದ ಮುಂದಾಳತ್ವವನ್ನು ತಗೊಂಡಿದ್ದಾರೆ ನವೀನ್ ಅವರು, ಅವರು ನಮಗೆ ಮಾಹಿತಿಯನ್ನು ಕೊಟ್ಟರು. ಸ್ನೇಹಿತರೆ, ಇವಾಗ ನಮಗೆ ಲೆಟ್ರು ಕೂಡ ಕಳಿಸಿದ್ದಾರೆ ಅವರು, ಇದು ಪೊಲೀಸ್ ಪರ್ಮಿಷನ್ ತೊಗೊಂಡಿರೋದು. ಅದನ್ನು ನಿಮ್ಮ ಮುಂದೆ ಯಥಾಸ್ಥಿತಿಯಾಗಿ ನಾನು ಓದ್ಬಿಟ್ಟು ಏನೇನಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಮಾನ್ಯ ಮಾನ್ಯ ಠಾಣಾಧಿಕಾರಿಗಳು ಸಾರಿ ಇವರಿಗೆ ಮಾನ್ಯ ಠಾಣಾಧಿಕಾರಿಗಳು ಉಪ್ಪಾರಪೇಟೆ ಪೊಲೀಸ್ ಠಾಣೆ ಬೆಂಗಳೂರು, ಸರಿನಾ? ವಿಷಯ: ಮೇಲ್ಕಂಡ ಸಂಘದ ವತಿಯಿಂದ, ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸೌ ನೌಕರರ ಸಂಘದ ವತಿಯಿಂದ ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶಾಂತ ರೀತಿಯಲ್ಲಿ ಧರಣಿ ಸತ್ಯಾಗ್ರಹ ನಡೆಸಲು ಅನುಮತಿ ಕೋರಿ ಅಂತ ಒಂದು ರಿಕ್ವೆಸ್ಟನ್ನು ಮಾಡಿದ್ದಾರೆ. ಅನುಮತಿ ಕೋರಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೇಲ್ಕಂಡ ಸಂಘದ ಪದಾಧಿಕಾರಿಗಳು ಹಾಗೂ ನೊಂದ ಅಭ್ಯರ್ಥಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ಬೆಂಗಳೂರವರು ಚಾಲಕ ಕಮ್ ನಿರ್ವಾಹಕ ದರ್ಜೆ ಮೂರು ಹುದ್ದೆಗೆ ಆನ್ಲೈನ್ ಮೂಲಕ ಜಾಹೀರಾತು ಸಂಖ್ಯೆ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ನೇಮಕಾತಿಗಾಗಿ ಪ್ರಕಟಣೆ ಹೊರಡಿಸಿದ್ದು, ಆ ನೇಮಕಾತಿ ಪ್ರಕಟಣೆಯಲ್ಲಿ ಎರಡು ಸಾವಿರದ ಐನೂರ ನಲವತ್ತೈದು ದರ್ಜೆ ಮೂರು ಹುದ್ದೆಗಾಗಿ ಆನ್ಲೈನ್ ಮೂಲಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಅರ್ಜಿ ಕರೆತಿದ್ದು, ಅದರಂತೆ ಹದಿನಾಲ್ಕು ಸಾವಿರ ಅಭ್ಯರ್ಥಿಗಳು ಸಂದರ್ಶನ ನಡೆಸಿ ಅದರಲ್ಲಿ ಎರಡು ಸಾವಿರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಉಳಿದ ಐನೂರ ನಲವತ್ತೈದು ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ದೊರೆತಿಲ್ಲ ಎಂಬ ನೆಪವೊಡ್ಡಿ ಅವಕಾಶ ಇಲ್ಲದಂತೆ ಮಾಡಲಾಗಿದೆ. ಸರಿನಾ? ಮುಂದುವರೆದು ದಯವಿಟ್ಟು ಗಮನಿಸಿ, ಯಾರ್ಯಾರ ಚಾಲಕ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಿದಾರೆ ಅವ್ರದ್ದು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮುಂದುವರೆದು ಸದರಿ ನೇಮಕಾತಿಯಲ್ಲಿ ಸಾವಿರದ ಇನ್ನೂರು ಚಾಲಕ ಮಾತ್ರ ಹುದ್ದೆಗಾಗಿ ಆನ್ಲೈನ್ ಮೂಲಕ ಸಾವಿರಾರು ಅಭ್ಯರ್ಥಿಗಳಿಂದ ಅರ್ಜಿ ಪಡೆದಿದ್ದು, ಇಲ್ಲಿಯವರೆಗೂ ಯಾವುದೇ ಪ್ರಕ್ರಿಯೆ ಪ್ರಾರಂಭ ಮಾಡಿರುವುದಿಲ್ಲ. ಈ ಪೈಕಿ ಎಷ್ಟೋ ನೊಂದ ಅಭ್ಯರ್ಥಿಗಳ ವಯೋಮಿತಿ ಮೀರಿದ್ದು, ಉದ್ಯೋಗ ವಂಚಿತರಾಗಿ ಅಲೆದಾಡುತ್ತಿದ್ದು, ಅವರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಈ ಸಂಬಂಧ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಾರಿಗೆ ಸಚಿವರಿಗೆ, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ, ಅಂದರೆ ಈಗೇನು ಅಕ್ರಮ್ ಪಾಷ ಇದಾರಲ್ಲ ಅವ್ರಿಗೆ, ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ, ಶಾಸಕರಾದ ಸಿ ಪಿ ಯೋಗೇಶ್ವರ್ ಅವರಿಗೆ ಖುದ್ದು ಭೇಟಿ ಮಾಡಿ ಮೌಖಿಕವಾಗಿ ತಿಳಿಸಿ ಮನವಿ ಸಲ್ಲಿಸಿದ್ದರೂ ಕೂಡ ಪ್ರಯೋಜನವಾಗಿರುವುದಿಲ್ಲ. ಈ ಕಾರಣದಿಂದ ಅಂತಿಮವಾಗಿ ಮೇಲ್ಕಾಣಿಸಿದ ಸಂಘಟನೆಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಅಭ್ಯರ್ಥಿ ಸಾರಿ ಆಯ್ಕೆಗೊಳ್ಳದ ಐನೂರ ನಲವತ್ತೈದು ಜನ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ಆಕಾಂಕ್ಷಿಗಳು ಹಾಗೂ ಸಾವಿರದ ಇನ್ನೂರು ಚಾಲಕ ಮಾತ್ರ ಹುದ್ದೆಯ ಆಕಾಂಕ್ಷಿಗಳು ಒಟ್ಟುಗೂಡಿ ಶಾಂತ ರೀತಿಯಲ್ಲಿ ಮೇಲ್ಕಾಣಿಸಿದ ದಿನಾಂಕದಂದು, ಅಂದರೆ ಡಿಸೆಂಬರ್ ಐದು ಮತ್ತು ಆರನೇ ತಾರೀಕು, ಸರಿನಾ, ದಿನಾಂಕದಂದು ಧರಣಿ ಸತ್ಯಾಗ್ರಹವನ್ನು ನಡೆಸಲು ನಿರ್ಧರಿಸಿದ್ದು, ಸದರಿ ಸತ್ಯಾಗ್ರಹಕ್ಕಾಗಿ ಫ್ರೀಡಂ ಪಾರ್ಕ್ನಲ್ಲಿ ಅನುಮತಿ ನೀಡಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಸರಿನಾ? ಸೊ ಇದನ್ನ ಸ್ನೇಹಿತರೆ, ಈ ಲೆಟರು ನಾನು ಬೇಕಾದರೆ ಫೇಸ್ಬುಕ್ಕಲ್ಲೂ ಕೂಡ ಹಾಕ್ತೀನಿ ಮತ್ತು ಯೂಟ್ಯೂಬಲ್ಲೂ ಕೂಡ ಹಾಕ್ತೀನಿ, ನೀವು ನೋಡ್ಕೋಬೋದು. ಆರನೇ ತಾರೀಕು, ಐದು ಮತ್ತು ಆರನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಹೋರಾಟಕ್ಕೆ ದಿನಾಂಕ ಫಿಕ್ಸ್ ಆಗಿದೆ ಸ್ನೇಹಿತರೆ. ಯಾರ್ಯಾರು ಐನೂರ ನಲವತ್ತೈದು ಹುದ್ದೆಗಳನ್ನು ವಂಚಿತವಾಗಿರುವಂಥ ಅಭ್ಯರ್ಥಿಗಳು ಮತ್ತು ಯಾರು ನೀವು ಚಾಲಕ ಮಾತ್ರ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ರಿ, ಸುಮಾರು ಜನ ನನ್ನ ಕಮೆಂಟ್ಸ್ ಹಾಕ್ತಿದ್ರಿ, ಸರ್ ಐನೂರ ನಲವತ್ತೈದು ಹೋರಾಟ ಮಾಡ್ತಿದ್ದಾರೆ ಮತ್ತು ಎನ್ ಡಬ್ಲ್ಯೂನವರು ಕೂಡ ಹೋರಾಟ ಮಾಡ್ತಿದ್ದಾರೆ, ನಮ್ಮ ಚಾಲಕ ಹುದ್ದೆಗಳು ಬರೀ ಡ್ರೈವರ್ ಪೋಸ್ಟು ಏನಾಯಿತು ಸರ್ ಅಂತ ಸುಮಾರು ಜನ ಫೋನ್ ಮಾಡ್ತಿದ್ರಿ ಮತ್ತು ಕಮೆಂಟ್ಸ್ ಎಲ್ಲ ಹಾಕ್ತಿದ್ರಲ್ಲ. ಸೊ ಇವಾಗ ನಿಮಗೂ ಕೂಡ ಸರಿಯಾದ ಸಮಯ ಬಂದಿದೆ. ಆ ಒಂದು ಸಾವಿರದ ಇನ್ನೂರು ಹುದ್ದೆಗಳನ್ನು ಪಡ್ಕೋಬೇಕು ಅಂತಂದರೆ ಸ್ನೇಹಿತರೆ, ನಾವು ಉಗ್ರವಾದ ಹೋರಾಟ ಮಾಡಬೇಕು. ಮತ್ತು ಐನೂರ ನಲವತ್ತೈದು ಹುದ್ದೆಗಳನ್ನು ಕೂಡ ಭರ್ತಿ ಮಾಡಬೇಕಂದ್ರೆ ಖಂಡಿತವಾಗ್ಲೂ ಎಲ್ಲ ಅಭ್ಯರ್ಥಿಗಳ ಬೆಂಬಲ ಬೇಕೇ ಬೇಕು. ಯಾಕಂತಂದರೆ ನೀವು ನೋಡಿರ್ಬೋದು, N W K R T ಸಿನಲ್ಲಿ ಹೋರಾಟ ಮಾಡಿದಾಗ ಆ ಪ್ರೆಸ್ ಮೀಟಿಗೆ ಸಾರಿಗೆ ಸಚಿವರು ಒಂದು ಬೈಟ್ ಕೊಡ್ತಾರೆ. ಏನಂತ ಹೇಳ್ತಾರೆ ಅಂತಂದರೆ, ಕೆ ಕೆ ಆರ್ ಟಿ ಸಿನಲ್ಲೂ ಕೂಡ ಸಾವಿರದ ಆರುನೂರು ಪೋಸ್ಟು ಅದನ್ನು ಕೂಡ ತುಂಬಿಕೊಂಡಿದ್ದೀವಿ, ಮತ್ತು ಕೆ ಎಸ್ ಆರ್ ಟಿ ಸಿದು ಕೂಡ ಎರಡು ಸಾವಿರ ಭರ್ತಿ ಆಗಿದೆ, ತಗೋಬೇಕು, ಅಲ್ಲೂ ಕೂಡ ಪೆಂಡಿಂಗ್ ಇದೆ ಅಂತ ಎಲ್ಲೂ ಕೂಡ ಅವ್ರು ಹೇಳಲ್ಲ, ಅಲ್ಲೂ ಕೂಡ ಭರ್ತಿಯಾಗಿದೆ. ಇಲ್ಲಿ ಎನ್ ಡಬ್ಲ್ಯೂನಲ್ಲಿ ಮಾತ್ರ ಒಂದು ಸಾವಿರ ಬಾಕಿ ಉಳ್ಕೊಂಡಿದೆ ಅಂತ ಹೇಳ್ತಾರೆ. ಅಂದರೆ ಅವ್ರ ಪ್ರಕಾರ ಈ ಕೆ ಎಸ್ ಆರ್ ಟಿ ಸಿನ ಸಾರಿಗೆ ಸಚಿವರು ಕೂಡ ಮರ್ತೋಗಿದ್ದಾರೆ.
ಹಾಗಾಗಿ ಇದನ್ನು ನಾವು ಯಾವ ಥರ N W K R T C ಅಭ್ಯರ್ಥಿಗಳು ಕೂಡ ಉಗ್ರವಾದ ಹೋರಾಟವನ್ನು ಮಾಡಿದ್ರಲ್ಲ, ಸೊ ಅದೇ ಥರ ನಾವು ಕೂಡ ಈಗ ಹೋರಾಟ ಮಾಡುವಂಥ ಸಮಯ ಬಂದಿದೆ ಸ್ನೇಹಿತರೆ. ಈ ಹುದ್ದೆಗಳನ್ನು ನಾವು ಅತಿ ಶೀಘ್ರದಲ್ಲೇ ಮರಳಿ ಪಡಿಬೇಕು. ಯಾಕಂದರೆ ತುಂಬ ದಿನಗಳ ಕಾಲ ಇದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಆಲ್ರೆಡಿ ಈಗ ನಾವು ಆರು ವರ್ಷ ಕಾದಾಗಿದೆ, ಇನ್ನು ಯ ಇನ್ನೆಷ್ಟು ದಿನ ಕಾಯಬೇಕು? ಇನ್ನೂ ಕಾಯುವಂಥ ತಾಳ್ಮೆ ಯಾರಿಗೂ ಕೂಡ ಇಲ್ಲ. ಹಾಗಾಗಿ ಹೆಚ್ಚಿನ ಸಂಖ್ಯೆಯ ಅಭ್ಯರ್ಥಿಗಳು ನೀವು ಫ್ಯಾಮ್ಲಿ ಜೊತೆನಾದರೂ ಬನ್ನಿ. ಫ್ಯಾಮ್ಲಿ ಅಂತಂದರೆ ಸ್ವಲ್ಪ ತಾ ಅಕ್ಕ ತಾಯಿ ಮಕ್ಕಳನ್ನ ಕರ್ಕೊಂಬರೋದು ನನಗೆ ಯಾಕೋ ಸ್ವಲ್ಪ ಬೇಡ ಅನ್ನಿಸ್ತಾ ಇದೆ. ನಿಮ್ಮ ಅಣ್ಣ ತಮ್ಮ ಅಥವಾ ತಂದೆಯನ್ನು ಕರ್ಕೊಂಡು ನೀವು ಹೋರಾಟದಲ್ಲಿ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೂ ಕೂಡ ಅವ್ರನ್ನೂ ಕರ್ಕೊಂಬನ್ನು ಬನ್ನಿ, ಆ ಅವ್ರನ್ನೂ ಕೂಡ ಕರ್ಕೊಂಬನ್ನಿ ಈ ಹೋರಾಟಕ್ಕೆ. ಅವ್ರಿಗೂ ಕೂಡ ಹೋರಾಟದಲ್ಲಿ ಭಾಗಿಯಾಗಕ್ಕೆ ಹೇಳಿ. ಹಾಗೆ ಹೆಚ್ಚು ಕಮ್ಮಿ ಇಪ್ಪತ್ತೇಳು ಸಾವಿರ ಜನ ಬರೀ ಚಾಲಕ ಹುದ್ದೆಗೆ ಮಾತ್ರ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳಿದ್ದಾರೆ. ಅವರೆಲ್ಲ ನೀವು ಎಲ್ಲಿ ನಿದ್ದೆ ಮಾಡ್ತಾ ಇದ್ದೀರಾ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಸೊ ನೋಡಿ, ನಾನು ದಿನಾಂಕನೂ ಕೂಡ ಮುಂಚಿತವಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಡಿಸೆಂಬರ್ ಐದು ಆರು ಅಂತಂದರೆ ಇನ್ನೂ ಹೆಚ್ಚು ಕಮ್ಮಿ ನಿಮಗೆ ಇನ್ನೂ ಹದಿನೈದರಿಂದ ಇಪ್ಪತ್ತು ದಿವಸಗಳ ಕಾಲ ನಿಮಗೆ ಟೈಮ್ ಇದೆ, ಸರಿನಾ? ಅಲ್ಲಿವರೆಗೂ ನೀವು ಯಾವ್ಯಾವ ಸ್ಟೇಟಲ್ಲಿ ಇದ್ದೀರಾ, ಎಲ್ಲಿ ಲಾರಿ ಓಡ್ಸೋಕೆ ಹೋಗಿದ್ದೀರಾ, ಎಲ್ಲಿ ಕೆಲಸಕ್ಕೆ ಹೋಗಿದ್ದೀರಾ, ಎಲ್ಲ ಕಡೆಯಿಂದನೂ ಕೂಡ ನೀವು ಬಂದು ರಜೆ ಹಾಕ್ಕೊಂಡು ಒಂದು ಎರಡು ದಿವಸ ಬಂದು ಫ್ರೀಡಮ್ ಪಾರ್ಕಲ್ಲಿ ಈ ಹೋರಾಟವನ್ನು ಸಕ್ಸಸ್ ಮಾಡಬೇಕು ಅಂತ ನಾನು ಎಲ್ಲ ಚಾಲಕ ಹುದ್ದೆಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳಲ್ಲೂ ಕೂಡ ನಾನು ಕಳಕಳಿಯವಾಗಿ ಮನವಿ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರು ಐನೂರ ನಲವತ್ತೈದು ಚಾಲಕ ಮಾತ್ರ ಹುದ್ದೆಗೆ, ಸಾರಿ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಅಪ್ಲಿಕೇಶನ್ ಹಾಕಿ ನಿಮ್ಮದೇನೋ ಲಾಸ್ಟ್ ಮೂಮೆಂಟಲ್ಲಿ ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಕೈ ಬಿಟ್ಟಿರುವಂಥ ಅಭ್ಯರ್ಥಿಗಳು ಕೂಡ ಇದಕ್ಕೆ ಬೆಂಬಲನ ಸೂಚಿಸಬೇಕು. ಐನೂರ ನಲವತ್ತೈದು ಪೋಸ್ಟ್ ತಗೊಂಡ್ರೆ, ಸೊ ನನ್ನ ಅನಿಸಿಕೆ ಪ್ರಕಾರ ಈಗ ಅಲ್ಲಿ ಸಾವಿರ post N W K R T ಸಿನಲ್ಲಿ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ ಸಾರಿಗೆ ಸಚಿವರು. ಹಾಗೇನಾದರೂ ಮಾಡಿ ಫಸ್ಟು ಅಲ್ಲಿ ಸಾವಿರ ಪೋಸ್ಟನ್ನು ತಗೊಂಡು ಅದರ ನಂತರ ಇಲ್ಲಿ ಐನೂರ ನಲ್ವತ್ತೈದು ಹುದ್ದೆಗಳನ್ನ ತಗೊಂಡ್ರೆ, ಸೊ ನನಗನ್ಸುತ್ತೆ ಇನ್ನೂ ಎರಡರಿಂದ ಮೂರು ನಂಬರ್ಸ್ಗಳು ಏನೋ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳಲ್ಲಿ ಇನ್ನೂ ಎರಡರಿಂದ ಮೂರು ನಂಬರ್ ಕೆಳಗಡೆಗೆ ಬರುವಂಥ ಸಾಧ್ಯತೆಗಳಿರುತ್ತೆ. ಯಾಕೆ ಅಂತಂದರೆ ನೋಡಿ, ಸಾವಿರ ಜನರು ಏನಾದರೂ ಅಲ್ಲಿ N W K R T ಸಿನಲ್ಲಿ ತೊಗೊಂಡ್ರೆ ಸುಮಾರು ಜನ ಅಲ್ಲಿ ಸೆಲೆಕ್ಟ್ ಆಗ್ತಾರೆ. ಅಲ್ಲಿ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳು ಮತ್ತೆ ಇಲ್ಲಿ ಐನೂರ ನಲ್ವತ್ತೈದರಲ್ಲಿ ಏನಾದರೂ ಹೆಸರು ಕೂತ್ಕೋತು ಅಂತಂದರೆ ಅವ್ರು ಮತ್ತೆ ಇಲ್ಲಿಗೆ ಬರಲ್ಲ. ಸೊ ಅವಾಗ ಏನಾಗುತ್ತೆ, ಸೆಕೆಂಡ್ ಲಿಸ್ಟು ಥರ್ಡ್ ಲಿಸ್ಟು ಅಂತ ಇಲ್ಲೂ ಕೂಡ ಬಿಡಬೇಕಾಗತ್ತೆ ಈ ಐನೂರ ನಲ್ವತ್ತೈದು ಪೋಸ್ಟ್ಗಳಿಗೆ. ಸೊ ಅವಾಗ ಏನಾಗುತ್ತೆ, ಈಗ N W K R T ಸಿನಲ್ಲಿ ಹೆಸರು ಬಂದವರು ಕಟ್ ಆಫ್ ಲಿಸ್ಟಲ್ಲಿ ಆ ಕಡೆಗೆ ಹೋಗ್ತಾರೆ. ಸೊ ಅವಾಗ ಇಲ್ಲಿ ಕೆ ಎಸ್ ಆರ್ ಟಿ ಸಿನಲ್ಲಿ ಯಾರು ಇನ್ನೂ ಐನೂರ ನಲ್ವತ್ತೈದು ಹುದ್ದೆಗಳಲ್ಲಿ ಯಾರು ಆಬ್ಸೆಂಟ್ ಆಗಿರ್ತಾರಲ್ಲ, ಇದನ್ನು ತೊಗೊಂಡ್ರೆ ಆವಾಗ ಸೆಕೆಂಡ್ ಲಿಸ್ಟು ಥರ್ಡ್ ಲಿಸ್ಟು ಅಂತ ಏನು ಬರುತ್ತೆ ನೋಡಿ ಸ್ನೇಹಿತರೆ, ಆವಾಗ ಇನ್ನೂ ಹೆಚ್ಚಿನ ಸಂಖ್ಯೆಯ ಅಭ್ಯರ್ಥಿಗಳಿಗೆ ಕೆಲಸಗಳನ್ನು ಸಿಗುವಂಥ ಸಾಧ್ಯತೆ ಇರುತ್ತೆ. ನನ್ನ ಪ್ರಕಾರ ಪ್ರತಿಯೊಂದು ಕ್ಯಾಟಗರಿಗೂ ಕೂಡ ಎರಡರಿಂದ ಮೂರು ನಂಬರ್ಸು ಅಂದರೆ ಈಗ ಹೆಚ್ಚು ಕಮ್ಮಿ ತಿಳ್ಕೊಡ್ರಿ, ಈಗ ಎಸ್ ಸಿ ಕ್ಯಾಟಗರಿಗೆ ಬಂದ್ಬಿಟ್ಟು ನಲ್ವತ್ತ್ಮೂರಕ್ಕೆ ನಿಂತಿದೆ ಅಲ್ವಾ, ಸೊ ಅದು ನಲ್ವತ್ತು ಗಂಟೆನೂ ಕೂಡ ಬರ್ಬೋದು.
ಯಾಕಂದರೆ ಫಸ್ಟಿಗೆ ಸಾವಿರ post N W K R T ಸಿನಲ್ಲಿ ಏನಾದರೂ ತೊಗೊಂಡ್ರು ಅಂತಂದರೆ ಇದರಲ್ಲಿ ಅರ್ಧಕ್ಕರ್ಧ ಜನ ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ಕೆಲಸ ಸಿಕ್ಬಿಡುತ್ತಲ್ಲ. ಸೊ ಆವಾಗ ಈ ಐನೂರ ನಲ್ವತ್ತೈದು ಪೋಸ್ಟ್ ತೊಗೊಂಡ್ರು ಅಂದರೆ ಇನ್ನೂ ಸೆಕೆಂಡ್ ಲಿಸ್ಟ್ಗೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಆಬ್ಸೆಂಟ್ ಆಗ್ತಾರೆ. ಹಾಗಾಗಿ ಎಸ್ ಸಿ ಕ್ಯಾಟಗರಿ, ನಾನು ಒಂದು ಎಕ್ಸಾಂಪಲ್ ಹೇಳ್ತಿರೋದು, ಈಗ ಎಸ್ ಸಿ ಕ್ಯಾಟಗರಿ ನಲ್ವತ್ತ್ಮೂರಕ್ಕೆ ನಿಂತಿದೆಯಲ್ವಾ, ಸೊ ನಲ್ವತ್ತ್ಮೂರಕ್ಕೆ ನಿಂತಿದೆ ಅಂತಂದರೆ ಐನೂರ ನಲ್ವತ್ತೈದು ಪೋಸ್ಟ್ ತೊಗೊಂಡು ಆ ಕಡೆ N W K R T ಸಿನಲ್ಲೂ ಕೂಡ ಸಾವಿರ ಪೋಸ್ಟ್ ತುಂಬಿಕೊಂಡ್ರು ಅಂತಂದರೆ ಎಸ್ ಸಿ ಕ್ಯಾಟಗರಿನೇ ಆಲ್ಮೋಸ್ಟು ನಲ್ವತ್ತರವರೆಗೂ ಬರುತ್ತೆ. ಅದು ಜನರಲ್ ಹೇಳ್ತಾ ಇರೋದು ನಾನು, ಎಸ್ ಸಿ ಕ್ಯಾಟಗರಿನಲ್ಲೇ ಜನರಲ್. ಅದೇ ಥರ ಈಗ ಯಾವ ಥರ ಈಗ three A three B two A two B ಈ ಥರ ಎಲ್ಲ ಇದಾವಲ್ಲ, ನಲ್ವತ್ನಾಲ್ಕು ನಲ್ವತ್ತೈದಕ್ಕೆಲ್ಲ ನಿಂತ್ಕೊಂಡಿದ್ದಾವೆ. ಅವೆಲ್ಲನೂ ಕೂಡ ಮೂರು ಮೂರು ಮಾರ್ಕ್ಸ್ಗಳು ಕಡಿಮೆ ಆಗುತ್ತೆ. ಅದು ನಾನು ಸಾಮಾನ್ಯ ಕ್ಯಾಟಗರಿ ಇದು ಹೇಳ್ತಾ ಇರೋದು. ಅದರ ನಂತರದಲ್ಲಿ ಅದರಲ್ಲಿ ಪಿ ಡಿ ಸರ್ಟಿಫಿಕೇಟ್ ಇದ್ದವರು ಕೂಡ ಇರ್ತಾರೆ. So P P D certificate ಇದ್ದವರು ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಯಾರು ಹೊಡೆದಿರ್ತಾರಲ್ಲ ಅವ್ರದ್ದೆಲ್ಲರದು ಕೂಡ ಕೆಲಸ ಆಗುವಂಥ ಸಾಧ್ಯತೆ ಇರುತ್ತೆ, ಸರಿನಾ? ಅದ್ರ ನಂತರದಲ್ಲಿ ಸ್ನೇಹಿತರೆ ಇನ್ನೊಂದೇನಪ್ಪ ಅಂತಂದರೆ, ಯಾರು ಡಿ ಮತ್ತು ಡಿಕಮ್ಸಿ ಎರಡಕ್ಕೂ ಅಪ್ಲಿಕೇಶನ್ ಹಾಕಿರ್ತೀರಲ್ವಾ, ಅವ್ರಿಗೂ ಕೂಡ ಅವಕಾಶ ಸಿಗುತ್ತೆ. ನಾನು ಇನ್ನೊಂದು ನಾನು ಕೇಳಿರೋ ಪ್ರಕಾರ ಏನಪ್ಪ ಅಂತಂದರೆ, ಕೆಲವೊಬ್ಬರು ನಮಗೆ ಅಧಿಕೃತವಾಗಿ ಇನ್ನೂ ಮಾಹಿತಿ ಬಂದಿಲ್ಲ, ಬಟ್ ಕೆಲವೊಂದು ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು ಹೇಳ್ತಾ ಇದ್ದರು, ಎರಡು ಎಕ್ಸಾಮು ಒಂದೇ ಸತಿ ನಡೆಸಿದರೆ ಡಿ ಮತ್ತು ಡಿಕಮ್ಸಿ ಹಾಕಿರೋರಿಗೆ ಒಂದೇ ಎಕ್ಸಾಮ್ ಇರ್ತಾ ಇತ್ತು. ಬಟ್ ಇವಾಗ ಡ್ರೈವರ್ ಪೋಸ್ಟ್ ಇನ್ನೂ ತಗೊಳ್ಳದೇ ಇರೋ ಕಾರಣಕ್ಕೆ ಯಾರ್ಯಾರು ಡಿ ಮತ್ತು ಡಿಕಮ್ಸಿ ಎರಡಕ್ಕೂ ಅಪ್ಲಿಕೇಶನ್ ಹಾಕಿದ್ದಾರೆ ಅಂದರೆ, ಈಗ ಆಲ್ರೆಡಿ ಚಾಲಕ ಕಮ್ ನಿರ್ವಾಹಕರದ್ದು ಅವರು ಟೆಸ್ಟ್ ಕೊಟ್ಟಿದ್ದಾರೆ, ಇನ್ನು ಚಾಲಕ ಮಾತ್ರ ಹುದ್ದೆಗೆ ಎರಡಕ್ಕೂ ಹಾಕಿರ್ತಾರಲ್ಲ, ಯಾವಾಗ ಡ್ರೈವರ್ದು ಅಪ್ಲಿಕೇಶನ್ ಸ್ಟಾರ್ಟ್ ಮಾಡ್ತಾರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನು, ಆವಾಗ ಯಾರು ಎರಡೂ ಹುದ್ದೆಗೆ ಹಾಕಿರ್ತಾರಲ್ವಾ, ಡಿಕಮ್ಸಿ ಮತ್ತು ಡಿಗೆ ಎರಡು ಹುದ್ದೆಗೂ ಹಾಕಿರೋರಿಗೆ ಆವಾಗ ಮತ್ತೆ ಡಿ ಹುದ್ದೆಗೂ ಕೂಡ ಇನ್ನೊಂದು ಸತಿ ಟ್ರ್ಯಾಕ್ ಸಿಗುವ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ಇದು ಅಫಿಷಿಯಲ್ ಮಾಹಿತಿ ಅಲ್ಲ, ಜಸ್ಟ್ ನಮಗೆ ಗೊತ್ತಿರುವಂಥವ್ರು ಹೇಳ್ತಿರೋವಂಥದ್ದು. ಏನಪ್ಪ ಅಂತಂದರೆ, ಎರಡೂ ಒಂದೇ ಸತಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ಟ್ರ್ಯಾಕ್ ತೊಗೊಂಡಿದ್ರೆ ಒಂದೇ ಸತಿ ಟೆಸ್ಟ್ ಕೊಡ್ತಾಯಿದ್ರು. ಬಟ್ ಚಾಲಕ ಹುದ್ದೆಗಳು ತಗೊಳ್ಳದೇ ಇರೋದ್ರಿಂದ ಯಾರೋ ಚಾಲಕ ಮತ್ತು ಚಾಲಕ ಕಮ್ ನಿರ್ವಾಹಕ ಎರಡಕ್ಕೂ ಅಪ್ಲಿಕೇಶನ್ ಹಾಕಿರ್ತಾರೆ, ಅಂಥ ಅಭ್ಯರ್ಥಿಗಳಿಗೆ ಈ ಏನು ಸಾವಿರದ ಇನ್ನೂರು ಡ್ರೈವರ್ ಪೋಸ್ಟ್ಗಳು ತಗೊಂಡಾಗ ಅಂಥ ಅಭ್ಯರ್ಥಿಗಳಿಗೆ ಮತ್ತೆ ಒಂದು ಟ್ರ್ಯಾಕು ಸಿಗುವಂಥ ಸಾಧ್ಯತೆ ಇದೆ. ಆವಾಗ ಏನಾಗುತ್ತೆ ಸ್ನೇಹಿತರೆ, ನೀವು ಮತ್ತೆ ಒಳ್ಳೆ ಮಾರ್ಕ್ಸನ್ನು ತೆಗೆದು ಮತ್ತೆ ನೀವು ಚಾಲಕ ಹುದ್ದೆಗೂ ಕೂಡ ಆಯ್ಕೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯಾರು ಈ ಸತಿ ನೀವು ಚಾಲಕ ಕಮ್ ನಿರ್ವಾಹಕ ಹುದ್ದೆನಲ್ಲಿ ಫೇಲ್ ಆಗಿರುವಂಥ ಅಭ್ಯರ್ಥಿಗಳಿದ್ರೂ ಕೂಡ ನೀವು ಚಾಲಕ ಮತ್ತು ಚಾಲಕ ಕಮ್ ನಿರ್ವಾಹಕ ಎರಡಕ್ಕೂ ಒಂದೇ ಅಪ್ಲಿಕೇಶನಲ್ಲಿ ಹಾಕಿದರೆ ನೀವು ಕೂಡ ದಯವಿಟ್ಟು ಹೋರಾಟ ಹೋರಾಟದಲ್ಲಿ ಭಾಗವಹಿಸಿ. ಯಾಕಂತಂದರೆ ಈ ಡ್ರೈವರ್ ಪೋಸ್ಟ್ಗಳು ತಗೊಂಡಾಗ ಮತ್ತೆ ನಿಮಗೆ ಇನ್ನೊಂದು ಸತಿ ಟ್ರ್ಯಾಕ್ ಸಿಗುವಂಥ ಸಾಧ್ಯತೆ ಇದೆ. ಸೊ ಆ ಥರ ಏನಾದರೂ ಆಯಿತು ಅಂತಂದರೆ ನಿಮಗೂ ಕೂಡ ಇನ್ನೂ ಒಂದು ಸತಿ ಆ ಒಂದು ಸಾವಿರದ ಇನ್ನೂರು ಪೋಸ್ಟಲ್ಲಿ ನಿಮ್ಮದು ಕೂಡ ಹೆಸರು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎರಡಕ್ಕೂ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ದಯವಿಟ್ಟು ನೀವು ಕೂಡ ಬೆಂಬಲ ಕೊಡಿ. ಇದ್ರ ಜೊತೆಗೆ ಸ್ನೇಹಿತರೆ, ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಂಘದ ಅಧ್ಯಕ್ಷರು ಕೂಡ ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಅದರ ನಂತರದಲ್ಲಿ ಅನಂತ ಸುಬ್ರಾವ್ ಅವರು ಕೂಡ ಈ ಹೋರಾಟಕ್ಕೆ ಭಾಗಿಯಾಗ್ತೀವಿ ಅಂತ ಹೇಳಿದಾರಂತೆ.
ಆರ್ ಅಶೋಕ್ ಅವರು, ವಿಜಯೇಂದ್ರ ಮತ್ತು ನಿಖಿಲ್ ಕುಮಾರಸ್ವಾಮಿ, ಭಾಸ್ಕರ್ ರಾವ್, ಅನಂತ ಸುಬ್ರಾವ್ ಇವರೆಲ್ಲರೂ ಕೂಡ ನಮ್ಮ ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಭಾಗವಹಿಸಿ ಅಂತ ನನ್ನ ಕಡೆಯಿಂದ ನಿಮಗೆ ಕಳಕಳಿಯವಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಕೂಡ ನಮ್ಮ ಏನು ಈಗ ಹೋರಾಟದ ಮುಂದಾಳತ್ವವನ್ನು ತಗೊಂಡಿದ್ದಾರೆ, ಎಲ್ಲರೂ ಕೂಡ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಏನು ಸುಮಾರು ಏನು ಚಾಲಕ ಸಂಘಟನೆಗಳಿದ್ದಾವೆ, ಚಾಲಕರ ಸಂಘಟನೆಯವರ ಬೆಂಬಲನೂ ಕೂಡ ತಗೋಬೇಕು ಅಂತ, ಮತ್ತು ಕನ್ನಡ ಪರ ಸಂಘಟನೆಯವ್ರದ್ದು ಬೆಂಬಲ ತಗೋಬೇಕು ಅಂತ ಇನ್ನೂ ಚರ್ಚೆ ನಡೀತಾ ಇದೆ. ಸೊ ಅವ್ರು ಏನಾದರೂ ಬೆಂಬಲ ಕೊಟ್ಟರು ಅಂತಂದರೆ ಇನ್ನೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ನಮಗೆ ಬೆಂಬಲ ಸಿಕ್ಕಂಗಾಗತ್ತೆ. ಈ ಕಡೆ ಆರ್ ಅಶೋಕು, ವಿಜಯೇಂದ್ರ ಮತ್ತು ರೂಪೇಶ್ ರಾಜಣ್ಣ, ಆ ಕಡೆ ಭಾಸ್ಕರ್ ರಾವ್ ಮತ್ತು ನಿಖಿಲ್ ಕುಮಾರಸ್ವಾಮಿ, ಅನಂತ್ ಸುಬ್ರಾವ್ ಇಷ್ಟು ಜನನೂ ಕೂಡ ಹೋರಾಟದಲ್ಲಿ ಭಾಗವಹಿಸ್ತೀವಿ, ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರಂತೆ, ಸರಿನಾ? ಸೊ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಾಲಕ ಹುದ್ದೆಗಳಿಗೆ ಹಾಕಿರುವಂಥ ಅಭ್ಯರ್ಥಿಗಳು ಇನ್ನೂ ಎಲ್ಲಿ ನಿದ್ದೆ ಮಾಡ್ತಾ ಇದ್ದೀರಾ? ದಯವಿಟ್ಟು ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಚಾಲಕ ಹುದ್ದೆಗೆ ಅರ್ಜಿ ಹಾಕಿರುವಂಥ ಅಭ್ಯರ್ಥಿಗಳಿಗಿದ್ದರೆ ಅಭ್ಯರ್ಥಿಗಳಿದ್ದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಐದನೇ ತಾರೀಕು ಮತ್ತು ಆರನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಇದೆ ಅಂತ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಈ ವಿಡಿಯೋ ಅವ್ರಿಗೆ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಸರಿನಾ? ಹಾಂ, ಆರು ವರ್ಷ ಆಯಿತು ಚಾಲಕ ಹುದ್ದೆಗೆ ಅಪ್ಲಿಕೇಶನ್ ಹಾಕಿರುವಂಥವ್ರು, ಇನ್ನೂ ಎಷ್ಟು ವರ್ಷ ಕಾಯಬೇಕು ನಾವು? ಇನ್ನು ಇನ್ನು ನಾವು ಇಷ್ಟು ಸೈಲೆಂಟಾಗಿ ಇನ್ನು ಸೈಲೆಂಟಾಗಿ ಕೂತ್ಕೊಂಡ್ರೆ ಈ ಸರ್ಕಾರ ಯಾವುದೇ ಕಾರಣಕ್ಕೂ ಬಗ್ಗಲ್ಲ. ಈ ದಪ್ಪ ಚರ್ಮದ ಸರ್ಕಾರಕ್ಕೆ ಸ್ನೇಹಿತರೆ ನಾವೆಲ್ಲರೂ ಕೂಡ ಬುದ್ಧಿ ಕಲಿಸಲೇಬೇಕು. ಇಲ್ಲ ಅಂತಂದರೆ ಈ ಸರ್ಕಾರ ಅಷ್ಟು ಸಾ ಸುಲಭವಾಗಿ ಬಗ್ಗುವಂಥದ್ದಲ್ಲ. ಇಷ್ಟೊಂದು ಅನ್ಯಾಯ ಆಗಿದೆ ನಮಗೆ. ಆರು ವರ್ಷದಿಂದ ನಮ್ಮ ವಯಸ್ಸೇ ಮೀರೋಗಿದೆ, ವಯಸ್ಸೇ ಮೀರೋಗಿದೆ. ಇನ್ಯಾವಾಗ ನಾವು ಇಲಾಖೆಗೆ ಸೇರೋದು, ಇನ್ಯಾವಾಗ ನಾವು ಕೆಲಸ ಮಾಡಿ ನಮ್ಮ ಹೆಂಡತಿ ಮಕ್ಕಳನ್ನ ಸಾಕೋದು? ಹಾಂ, ಇನ್ನೂ ನಾವು ಸೈಲೆಂಟಾಗಿ ಕೂತ್ಕೊಂಡ್ರೆ ನಮಗೆ ನ್ಯಾಯ ಸಿಗಲ್ಲ. ಹಾಗಾಗಿ ಎಲ್ಲರೂ ಕೂಡ ಬೀದಿಗೆ ಇಳಿಲೇಬೇಕು ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಕೂಡ ಹೋರಾಟದಲ್ಲಿ ಭಾಗವಹಿಸಿ. ಯಾರ್ಯಾರು ಹೋರಾಟದಲ್ಲಿ ಭಾಗವಹಿಸ್ತಾರ ಖಂಡಿತವಾಗ್ಲೂ ಅವರೆಲ್ಲರೂ ಕೂಡ ಕೆಳಗಡೆ ಕಮೆಂಟ್ಸ್ ಹಾಕಿ, ನಾವು ಕೂಡ ಹೋರಾಟಕ್ಕೆ ಬರ್ತಾ ಇದ್ದೀವಿ ಸರ್ ಅಂತ. ನಮಗೂ ಒಂದು ಅಂದಾಜು ಸಿಗುತ್ತೆ ಎಷ್ಟು ಜನ ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂತ, ಸರಿನಾ? ಇನ್ನೂ ಯಾರಾದರೂ ನಿಮ್ಮ ಸ್ನೇಹಿತರಿಗೆ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಈ ಥರ ಡಿಸೆಂಬರ್ ಐದು ಮತ್ತು ಆರಕ್ಕೆ ಫ್ರೀಡಮ್ ಪಾರ್ಕಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಅಂತ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿಗಳು ಬರ್ತಾ ಇದ್ದರೆ ಸ್ನೇಹಿತರೆ, ನಾನು ಇನ್ಮೇಲೆ ಏನು ಹೋರಾಟದ ಪ್ರತಿಯೊಂದು ಹಂತ ಹಂತದ ಮಾಹಿತಿಗಳನ್ನು ಕೂಡ ನಿಮಗೆ ತಿಳಿಸುವಂಥ ಪ್ರಯತ್ನನ ಮಾಡ್ತೀನಿ. ಹಾಗಾಗಿ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಗೊತ್ತಿಲ್ಲದೇ ಇರುವಂಥ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿನ ತಿಳಿಲಿ. ಇಲ್ಲಿ ನಾವು ಬೇರೆ ಏನೂ ಕೇಳ್ತಾ ಇಲ್ಲ, ನಿಮ್ಮ ಜನ ಬೆಂಬಲ ಬೇಕು ಅಷ್ಟೇ. ನಾವು ಸರ್ಕಾರಕ್ಕೆ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂದರೆ ಜನ ಬೆಂಬಲ ಇದ್ರೇ ಸಾಧ್ಯ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಈ ಜ ಸರ್ಕಾರ ಅಷ್ಟು ಸಾಮಾನ್ಯವಾಗಿ ಬಗ್ಗಲ್ಲ, ಸರಿನಾ? ಈಗ ನೋಡಿ, ಅಷ್ಟೊಂದು ಜನ ಅಲ್ಲಿ ಹೋರಾಟ ಮಾಡಿದ್ರು ಅಂತಲೇ ಒಂದೇ ಸಡನ್ನಾಗಿ ಅಲ್ಲಿ ಸಾರಿಗೆ ಸಚಿವರು ಇಲ್ಲ ಒಂದು ಸಾವಿರ ಪೋಸ್ಟು ತಗೋತೀವಿ ಅಂತ ಹೇಳಿದ್ರು. ಅವ್ರು K S R T C ಬಗ್ಗೆ ಏನೂ ಮಾತಾಡಲೇ ಇಲ್ಲ. ಕೆ ಎಸ್ ಆರ್ ಟಿ ಸಿನಲ್ಲಿ ಎರಡು ಸಾವಿರ ಫಿಲ್ ಆಗಿವೆ ಅಂತ ಹೇಳಿದ್ರು. ಸಾರಿಗೆ ಸಚಿವರಿಗೆ ಪ್ರತಿಯೊಂದು ಮಾಹಿತಿನೂ ಇರುತ್ತೆ. ಯಾಕಂದರೆ ಲಾಸ್ಟ್ ಟರ್ಮಲ್ಲೂ ಕೂಡ ಐದು ವರ್ಷ ಇದೇ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರೇ ಸಾರಿಗೆ ಸಚಿವರಾಗಿದ್ದರು. ಈ ಕಡೆ ಎರಡೂವರೆ ವರ್ಷ ಎಷ್ಟಾಯಿತು, ಆರು ಏಳುವರೆ ವರ್ಷ ಅವ್ರು ಸಾರಿಗೆ ಸಚಿವರಾಗಿದ್ದಾರೆ. ಅವ್ರಿಗೆ ಈ ಸಾರಿಗೆ ಇಲಾಖೆ ಬಗ್ಗೆ ಇಂಚಿಂಚು ಮಾಹಿತಿನೂ ಪ್ರತಿಯೊಂದು ಮಾಹಿತಿನೂ ಇದೆ.
ಯಾವ ಪೋಸ್ಟ್ ಕರೆದಿದ್ದೀವಿ, ಎಷ್ಟು ಬಾಕಿ ಉಳ್ಕೊಂಡಿದ್ದೇವೆ, ಎಷ್ಟು ತೊಗೊಂಡಿದ್ದೀವಿ ಅಂತ. ಅಂಥದ್ರಲ್ಲಿ ಅವರು K K R T C ಪೂರ್ತಿ ತೊಗೊಂಡಿದ್ದೀವಿ, ಬಿ ಎಮ್ ಟಿ ಸಿ ಪೂರ್ತಿ ತೊಗೊಂಡಿದ್ದೀವಿ, ಕೆ ಎಸ್ ಆರ್ ಟಿ ಸಿನೂ ಕೂಡ ಪೂರ್ತಿಯಾಗಿ ಫಿಲ್ ಆಗಿದೆ ಎರಡು ಸಾವಿರ ಅಂತ ಹೇಳ್ತಾರೆ. ಅವರು ಈ ಸಾವಿರದ ಇನ್ನೂರು ಚಾಲಕ ಹುದ್ದೆದು ಮರ್ತೋದ್ರು. ಆಮೇಲೆ ಐನೂರ ನಲ್ವತ್ತೈದು ಕಡಿತಗೊಂಡಿರುವ ಚಾಲಕ ಕಮ್ ನಿರ್ವಾಹಕ ಹುದ್ದೆದು ಮರ್ತೋದ್ರು. ಮರ್ತೋದ್ರು ಅಂತ ಮರ್ತೋಗಿಲ್ಲ ಅವರು. ಅವ್ರ ಉದ್ದೇಶ ತಗೊಂಡಿದ್ದೀವಿ ಫುಲ್ಲು ಅಂತ. ಅವ್ರ ಬಾಯಲ್ಲಿ ಹೇಳ್ತಾ ಇಲ್ಲ ನಾವು ಕಡಿತ ಮಾಡಿದ್ದೀವಿ ಅಂತ. ಕಡಿತ ಮಾಡಿದ್ದೀವಿ ಅಂತ ಹೇಳಿದ್ರೆ ಅವ್ರ ಸರ್ಕಾರಕ್ಕೆ ಅದು ನೆಗೆಟಿವ್ ಆಗುತ್ತಲ್ವಾ? ಹಾಗಾಗಿ ಅವರು ಹೇಳ್ತಾ ಇಲ್ಲ ಕಡಿತ ಮಾಡಿದ್ದೀವಿ ಅಂತ. So K S R T C ಪೂರ್ತಿ ಆಗಿದೆ, ಇಲ್ಲಿ ಮಾತ್ರ ಸಾವಿರ ಉಳ್ಕೊಂಡಿದೆ ಅಂತ ಹೇಳ್ತಾರೆ. ಅಂದರೆ ನಮ್ಮ ಕೆ ಎಸ್ ಆರ್ ಟಿ ಸಿನ ಅಷ್ಟೊಂದು ಕಡೆಗಣಿಸ್ತಾ ಇದ್ದಾರೆ ಸಾರಿಗೆ ಸಚಿವರು ಕೂಡ. ಸೊ ಇದಕ್ಕೆಲ್ಲ ಈ ಒಂದು ಸರ್ಕಾರಕ್ಕೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಎಷ್ಟೇ ಯಾರೇ ಹೋರಾಟ ಮಾಡಿದ್ರೂ ಕೂಡ ಈ ಸರ್ಕಾರ ಬಗ್ತಾ ಇಲ್ಲ. ಬಟ್ ನಾವು ಕೂ ನಾವು ಮಾತ್ರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಉಗ್ರ ಹೋರಾಟವನ್ನು ಮಾಡಿ ಈ ದಪ್ಪ ಚರ್ಮದ ಸರ್ಕಾರಕ್ಕೆ ನಾವು ಪಾಠ ಕಲಿಸಲೇಬೇಕು ಸ್ನೇಹಿತರೆ. ಈ ಹುದ್ದೆಗಳನ್ನು ಮರಳಿ ಪಡಿಲೇಬೇಕು, ಸರಿನಾ? ದಯವಿಟ್ಟು ಎಲ್ಲರೂ ಕೂಡ ಹೋರಾಟದಲ್ಲಿ ಭಾಗವಹಿಸಿ ಅಂತ ಎಲ್ಲರಿಗೂ ಕೂಡ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾರು ಹೋರಾಟಕ್ಕೆ ಬರ್ತೀರಾ ಖಂಡಿತವಾಗ್ಲೂ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಹೆಚ್ಚಿನ ಸಂಖ್ಯೆಯ ಅಭ್ಯರ್ಥಿಗಳಿಗೆ. ಮತ್ತು ಯಾರು ಹೋರಾಟಕ್ಕೆ ಬರ್ತೀರಾ ಅವರು ಕೂಡ ಕಮೆಂಟ್ಸ್ ಹಾಕಿ, ನಾನು ಕೂಡ ಬರ್ತೀನಿ ಸರ್ ಅಂತ. ಎಲ್ಲರೂ ಕೂಡ ಹೋರಾಟದಲ್ಲಿ ಭಾಗವಹಿಸಿ. ನಾನು ನಾನು ಕೂಡ ನಿಮ್ಮ ಜೊತೆಗೇನೆ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೀನಿ, ಸರಿನಾ? ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.